ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಾಯಕ ಯೋಗ ಅಥವಾ ಕರ್ಮಯೋಗ ಅನ್ನುವುದ್ರ ಬಗ್ಗೆ ನಾವು ವಿಚಾರ ಮಾಡ್ತಾ ಇದ್ದೀವಿ. ಕರ್ಮ ಅಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲರಿಗೂ ಕಲ್ಪನೆಗೆ ಬರೋದು, ಭಾವನೆಗೆ ಬರೋದು ಕೆಟ್ಟದ್ದು ಅಂತ ಅರ್ಥ. ಅದಕ್ಕೆ ಈಗ ಆಧುನಿಕ ವಿಚಾರವಾದಿಗಳು ಕರ್ಮ ಸಿದ್ಧಾಂತ ಅನ್ನುವಂಥದ್ದು ಸರಿಯಲ್ಲ, ಮೂಢನಂಬಿಕೆ. ಕರ್ಮ ಅನ್ನೋ ಶಬ್ದ ಕೆಟ್ಟದ್ದಲ್ಲ, ಅದು ಕೆಟ್ಟದಾಗಿ ಬಳಕೆ ಆಗಿದೆ ಮುಂದೆ ಬರ್ತಾ ಬರ್ತಾ. ಕರ್ಮ ಅನ್ನುವಂಥದ್ದು ಕೃ ಅನ್ನೋ ಧಾತುವಿನಿಂದ ಬಂದಿದೆ. ಕ್ರಿಯೆ ಅಥವಾ ಕರ್ಮ ಅಂತ ಏನು ಬಳಸ್ತಾರೆ, ಅದು ಕೃ ಅನ್ನೋ ಧಾತು, ಸಂಸ್ಕೃತದ ಕೃ ಅನ್ನೋ ಧಾತುವಿನಿಂದ ಬಂದಿದೆ. ಕೃ ಅಂದರೆ ಮಾಡು, ಹಾಗೆ ಕರ್ಮ ಅಂದರೆ ಮಾಡು ಅಷ್ಟೇ. ಅಲ್ಲಿ ಕರ್ಮ ಅಂದರೆ ಕೆಟ್ಟ ಕಲ್ಪನೆ ಯಾಕೆ ಬಂದಿದೆ ಅಂದರೆ, ಬೈವಾಗ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ನನ್ನ ಕರ್ಮ, ನೀನು ನನಗೆ ಗಂಟು ಬಿದ್ದಿದ್ಯಾ ಹಿಂಗೆಲ್ಲ ಬೈತಿರ್ತಾರಲ್ಲ ಜಗಳಾಡುವಾಗ, ಅದಕ್ಕೆ ಆ ರೀತಿ ಕರ್ಮ ಅನ್ನೋದಕ್ಕೆ ಅಥವಾ ವಿಧಿ ಅನ್ನೋದಕ್ಕೂ ಕೆಟ್ಟ ಶಬ್ದ ಬಂದ, ಅಂದರೆ ಕೆಟ್ಟ ಅರ್ಥ ಬಂದಿದೆ, ಅಥವಾ ವಿರುದ್ಧಾರ್ಥ ಅಥವಾ ನೆಗೆಟಿವ್ ನಿಷೇಧಾತ್ಮಕ ಅರ್ಥ ಅಂತ ಬಳಸ್ಕೊಳ್ಳೋಣ. ಕೆಟ್ಟದ್ದು ಅಂತ ಅಲ್ಲ, ನಿಷೇಧಾತ್ಮಕ ಅಂತ ಬಳಸ್ಕೊಳ್ಬೋದು. ಅಂದರೆ ವಿರುದ್ಧ, ಸರಿಯಲ್ಲ. ವಿಧಿ ಆಗಲಿ ಕರ್ಮ ಆಗಲಿ ಅವು ಸರಿಯಲ್ಲ ಅಲ್ಲ. ಜಗತ್ತಿನ ನಿಯಮ ಹೇಗೆ ಗುರುತ್ವಾಕರ್ಷಣ ಶಕ್ತಿ ಇದೆಯೋ, ವಿಜ್ಞಾನದಲ್ಲಿ ಗುರುತ್ವಾಕರ್ಷಣ ಶಕ್ತಿಯನ್ನು ನೀವು ಹೇಗೆ ಒಪ್ತೀರೋ ಹಾಗೆ ಇದನ್ನು ಕೂಡ ಒಪ್ಪಬೇಕಾಗತ್ತೆ. ಏನು ಇದೇ ಹೇಳುತ್ತೆ ಅಂತಂದರೆ, ನೀನು ಏನೇ ಮಾಡಿದರೂ ಕೂಡ ಒಳ್ಳೆಯದೇ ಮಾಡು, ಕೆಟ್ಟದ್ದೇ ಮಾಡು, ಅದು ನಿನ್ನ ಚಿತ್ತದಲ್ಲಿ ವಾಸನೆಯ ರೂಪದಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳೋದು. ವಾಸನೆಯ ರೂಪದಲ್ಲಿ ಉಳ್ಕೊಳ್ಳುತ್ತೆ. ಅದು ಹೆಂಗೆ ಈಗ ಯೂಟ್ಯೂಬ್ ಅಂತ ಬಂದಿದೆ, ನೀವೇನು ಬೇಕಾದರೂ ಅದಕ್ಕೆ ಹಾಕ್ಬೋದು, ಬೇಕಾದ್ದು ಹಾಕ್ರಿ, ಯಾವ ಭಾಷೆ ಕೇಳ್ರಿ, ಕನ್ನಡ ಕೇಳ್ರಿ, ತಮಿಳ್ ಕೇಳ್ರಿ, ತೆಲುಗು ಕೇಳ್ರಿ, ಯಾವ್ದು ಕೇಳಿದ್ರು ತೆಗೆದುಕೊಡುತ್ತದು. ಅಂಥ ಅದ್ಭುತವಾದಂಥ ಒಂದು ವ್ಯವಸ್ಥೆಯನ್ನು ಮನುಷ್ಯ ಕಂಡು ಹಿಡ್ಕೊಂಡಿದ್ದಾನೆ. ಮನುಷ್ಯನೇ ಇಂಥ ಅದ್ಭುತವಾದ ಕಂಡು ಹಿಡ್ಕೊಂಡಿದ್ದಾನೆ ಅಂದರೆ, ಸೃಷ್ಟಿಕರ್ತ ಪರಮಾತ್ಮ ಅಂದರೆ ಬ್ರಹ್ಮಾಂಡ, ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ರಚಿಸಿದಂತಹ ಪರಮಾತ್ಮ ಇನ್ನೇನೇನು ಕಂಡು ಹಿಡಿದಿರಬಾರ್ದು, ಇನ್ನೇನು ಅದ್ಭುತ ಸೃಷ್ಟಿ ಆಗಿರಬಾರ್ದು. ಹಾಗೆ ನಮ್ಮ ಚಿತ್ತದಲ್ಲಿ, ಪ್ರತಿಯೊಬ್ಬರು ಚಿತ್ತದಲ್ಲಿ, ಪ್ರತಿಯೊಬ್ಬರು ಅಂತ ಸೂಕ್ಷ್ಮ ಶರೀರ ಅಂತ ಕರೆಯೋಣ, ಆ್ಯಕ್ಚುಲಿ ಚಿತ್ತ ಬರೋದು ಕಾರಣ ಶರೀರದಲ್ಲಿ. ಮೂರು ಶರೀರಗಳಿದ್ದಾವೆ, ಸ್ಥೂಲ, ಸೂಕ್ಷ್ಮ, ಕಾರಣ ಅಂತ ಹೇಳಿ ಮೂರು ಶರೀರಗಳಿದ್ದಾವೆ. ಈಗ ನಿಮಗೆ ಅದನ್ನು ಹೇಳೋದು ಕೂಡ ಸುಲಭನೇ. ಇವಾಗ ಕಂಪ್ಯೂಟ್ರ್ ಕಂಡುಹಿಡ್ಕೊಂಡ್ಮೇಲೆ ಈ ಕಂಪ್ಯೂಟ್ರ್ ಮೇಲ್ಭಾಗ ಏನಿದೆಯಲ್ಲ, ಹಾರ್ಡ್ವೇರ್ ಅಂತ ಕರಿತೀರ ನೀವು. ಕಂಪ್ಯೂಟರ್ ಒಳಗಡೆ ಸಂಗ್ರಹ ಆಗಿರ್ತಕ್ಕಂಥ ಏನು ಸಂಗ್ರಹ ಸಾಮರ್ಥ್ಯ, ಚಿಪ್ ಅಂತ ಕರಿತೀರಿ. ಆ ಚಿಪ್ಪು ಕೈಗೆ ಸಿಗ್ತಕ್ಕಂಥ ಚಿಪ್ ಅಥವಾ ಪೆನ್ ಡ್ರೈವ್ ಏನಿದೆಯಲ್ಲ ಅದು ಸೂಕ್ಷ್ಮ ಶರೀರ ಅಂತ ಇಟ್ಕೊಳ್ಳಿ. ಅದರೊಳಗಡೆ ಡಾಟಾ ಸಂಗ್ರಹ ಆಗಿದೆಯಲ್ಲ ಅದು ಕಾರಣ ಶರೀರ. ಆ ಕೆಲಸ ಮಾಡಿಸುತ್ತಲ್ಲ ಎಲೆಕ್ಟ್ರಿಸಿಟಿ, ಅದೇ ಆತ್ಮ. ಹಾಗೆ ನಮ್ಮ ಶರೀರದಲ್ಲಿ ಸ್ಥೂಲ ಶರೀರ ಕೇವಲ ಪಂಚಭೂತಾತ್ಮಕವಾದದ್ದು. ಅದರಲ್ಲೂ ಪೃಥ್ವಿ ಮತ್ತು ಜಲ, ಪೃಥ್ವಿ ಮತ್ತು ಜಲದಿಂದ ಆದಂತಹದ್ದು ಸೂಕ್ಷ್ಮ ಸ್ಥೂಲ ಶರೀರ. ವಾಯು ಮತ್ತು ಅಗ್ನಿ, ಅಗ್ನಿ ಮತ್ತು ವಾಯುದಿಂದ ಆಗಿರ್ತಕ್ಕಂಥದ್ದು ಸೂಕ್ಷ್ಮ ಶರೀರ. ಆಕಾಶ ಮತ್ತು ಆತ್ಮತತ್ವಗಳಿಂದ ಆಗಿರುವಂಥದ್ದು ಕಾರಣ ಶರೀರ. ಜನ್ಮ ಜನ್ಮಕ್ಕೆ ಹೋಗ್ತಕ್ಕಂಥದ್ದು ಕಾರಣ ಶರೀರ. ಸ್ಥೂಲ ಶರೀರವೂ ಇಲ್ಲೇ ಬಿದ್ದು ಹೋಗುತ್ತೆ, ಸೂಕ್ಷ್ಮ ಶರೀರನೂ ಅದು ಇಲ್ಲೇ ಬಿದ್ದು ಹೋಗುತ್ತೆ, ಅಥವಾ ಮುಂದಿನ ಜನ್ಮಕ್ಕೆ ಹೋಗ್ಬೋದು, ಸ್ವಲ್ಪ ಭಾಗ ಹೋಗುತ್ತೆ. ಆದರೆ ಕಾರಣ ಶರೀರದಲ್ಲಿ ಎಲ್ಲವೂ ರೆಕಾರ್ಡ್ ಆಗ್ತಕ್ಕಂಥದ್ದು, ಪ್ರತಿಯೊಂದು ರೆಕಾರ್ಡ್ ದಾಖಲಾಗ್ತಕ್ಕಂಥದ್ದು ಕಾರಣ ಶರೀರದಲ್ಲಿ. ಕಾರಣ ಶರೀರವೇ ಎಲ್ಲದರ ಮೂಲ. ಅಲ್ಲಿ ಮೂರು ತತ್ವಗಳು ಮಾತ್ರ ಇರ್ತವೆ, ಜ್ಞಾತೃ, ಚಿತ್ತ, ಅಹಂಕಾರ ಅಂತ ಹೇಳಿ. ಅದು ಆತ್ಮಕ್ಕೆ ಕೊನೆಯ ತನಕ ಮೋಕ್ಷ ಸಾಧಿಸುವವರೆಗೂ ಅಥವಾ ಲಿಂಗಾಂಗ ಸಾಮರಸ್ಯದಲ್ಲಿ ಅವನ ಅಂತಿಮ ಸಿದ್ಧಿಯನ್ನು ಪಡೆಯೋ ತನಕ ಕಾರಣ ಶರೀರ ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗಕ್ಕೆ ಸಾಧ್ಯವೂ ಇಲ್ಲ. ಅದಕ್ಕೆ ಇಲ್ಲಿ ನಮಗೆ ಮುಖ್ಯವಾಗಿ ಕರ್ಮ ಅನ್ನುವಂಥದ್ದೇನಿದೆ ಸ್ಥೂಲ ಶರೀರಕ್ಕೆ ಸಂಬಂಧಪಟ್ಟಂಥದ್ದು. ಏನು ಮಾಡ್ತೀವೋ ಅದು ರೆಕಾರ್ಡ್ ಆಗ್ತಾ ಇರುತ್ತೆ, ಅದರ ಪ್ರಕಾರವಾಗಿ ಮುಂದಿನ ಜನ್ಮ ರೂಪುಗೊಳ್ಳುತ್ತೆ ಅನ್ನುವಂಥದ್ದು. ಶರಣರು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಡಿ ಅಂತಂದ್ರು ಅಂದರೆ, ಶರಣರ ವಚನಗಳಲ್ಲಿ ಹಿಂದಣ ಜನ್ಮಗಳೇನಾದಡಾಗಲಿ ಮುಂದೆ ನೀ ಕರುಣಿಸ ಅಂತ ಬರುತ್ತೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ಹಿಂದಿನ ಜನ್ಮದ ಬಗ್ಗೆ ಮುಂದಿನ ಜನ್ಮದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ದಾರೆ ಹೊರತು ಇಲ್ಲ ಅಂತ ಹೇಳಿಲ್ಲ. ಇದು ತಪ್ಪು ತಿಳ್ಕೊಂಡ್ರೆ ಇಲ್ಲೇನೆ, ಈ ಜನ್ಮವೂ ಇಲ್ಲ ಏನೂ ಇಲ್ಲ ಅಂದರೆ ನಾಸ್ತಿಕರ ಥರ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಬಸವ ಭಕ್ತರು, ಬಸವಾದಿ ಪ್ರಮಥರು, ಶರಣರು ನಾಸ್ತಿಕವಾದಿಗಳಲ್ಲ.
ನಾಸ್ತಿಕರು ಅಲ್ಲ, ಅವರು ಆಗ್ನೇಯವಾದಿಗಳು ಅಲ್ಲ. ಆಗ್ನೇಯವಾದಿಗಳು ಅಂದರೆ ಬೌದ್ಧರು ಮತ್ತು ಜೈನರು ಏನು ಬರ್ತಾರಲ್ಲ, ಅವ್ರು ದೇವ್ರ ದೇವತೆಗಳ ಬಗ್ಗೆ ಮಾತಾಡಲ್ಲ. ಈಗೆಲ್ಲ ಮಾತಾಡ್ತಾರೆ ಬಿಡಿ. ಈಗ ಬೌದ್ಧ ಜೈನರಲ್ಲೂ ದೇವರು ದೇವತೆಗಳೆಲ್ಲ ನಿರ್ಮಾಣ ಆಗಿದ್ದಾವೆ, ದೇವತೆಗಳು ನಿರ್ಮಾಣ ಆಗಿದ್ದಾವೆ. ದೇವ್ರ ಬಗ್ಗೆ ಅವ್ರು ಮೌನ ತಾಳಿದ್ರು. ಅದರಲ್ಲೂ ಬುದ್ಧ ವಿಶೇಷವಾಗಿ ಮೌನ. ಆಗ್ನೇಯವಾದಿಗಳು ಅಂತ ಹೇಳ್ತಾರೆ ಅವರಿಗೆ. ಶರಣರು ಆಗ್ನೇಯವಾದಿಗಳಲ್ಲ, ಬಸವಣ್ಣವರು ಆಗ್ನೇಯವಾದಿಗಳಲ್ಲ. ಅವ್ರು ದೇವರನ್ನು ಒಪ್ತಾರೆ. ದೇವರನ್ನು ಒಪ್ಪಿದ ಮೇಲೆ ಕರ್ಮ ಸಿದ್ಧಾಂತ ನೀವು ಶೋಷಣೆ ಮಾಡಕ್ಕೆ ಬಳಸ್ಕೊಂಡಂಥ ಕರ್ಮ ಸಿದ್ಧಾಂತವನ್ನು ಇಲ್ಲ ಅಂತ ಹೇಳಿ ಅದು ತೊಂದರೆ ಇಲ್ಲ. ಆದರೆ ನಿಯಮಗಳೇ ಇಲ್ಲ, ವೃತ್ತ ಇಲ್ಲ, ಕಾಸ್ಮಿಕ್ ಲಾಸ್ ಅಂತ ಕರೀತಾರೆ ಅವ್ರು. ಅದು ಆದಿ ಕಾನೂನು. ಅವಿಲ್ಲ ಅನ್ನಕ್ಕೆ ಬರಲ್ಲ. ಅವಿಲ್ಲ ಅಂದ್ರೆ ಏನಿಲ್ಲ ನಿಮ್ಗೆ, ಅದು ನೀವು ವೈಯಕ್ತಿಕವಾಗಿ ಹಾನಿ ಮಾಡ್ಕೊಳ್ತೀರ. ಬೆಳವಣಿಗೆ, ಆತ್ಮನ ವಿಕಾಸ ಏನಾಗಬೇಕಾಗಿತ್ತು ಒಂದೇ ರೇಷನಲ್ಲಿ ಆಗ್ತಿದ್ರೆ, ಈಗ ನಾನು ಈ ಜನ್ಮದಲ್ಲಿ ನಾನು ಲಿಂಗಾಯತ ಧರ್ಮವನ್ನು ಅಧ್ಯಯನ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಮುಂದಿನ ಜನ್ಮವೂ ನನಗಿದೆ ಬಂದರೆ ಆ ಅಧ್ಯಯನ ಇನ್ನೂ ಪ್ರಖರವಾಗುತ್ತೆ, ಸಾಧನೆ ಇನ್ನೂ ಪ್ರಖರವಾಗುತ್ತೆ. ನಾವು ಈ ಸೂಕ್ಷ್ಮ ಕಾರಣ ಶರೀರಕ್ಕೆ ನಮ್ಮ ಸೂಕ್ಷ್ಮ ಶರೀರದ ಅಥವಾ ಸ್ಥೂಲ ಶರೀರದ ಎಡಬಿಡಂಗಿತನವನ್ನು ಕಾರಣ ಶರೀರಕ್ಕೂ ಫೀಡ್ ಮಾಡಿದ್ರೆ ಅದು ಎಲ್ಲಿ ಹೋಗಿ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ. ಆವಾಗ ಹಿಂದಿನ ಜನ್ಮದಲ್ಲಿ ಮಾಡಿದ ಸಾಧನೆಯ ಫಲ ಅದು ಒಂದು ಕ್ರಮಬದ್ಧವಾಗಿ ಬರಲಾರ್ದೇನೆ ಮತ್ತೆ ಅದಕ್ಕೆ ಹೊಂದ್ಕೊಳಕ್ಕೆ ಒದ್ದಾಡಿ ಹಿಂಸೆ ಪಟ್ಕೊಂಡು ಮತ್ತೆ ಸತ್ತು ಮತ್ತೆ ಹುಟ್ಟಿ ಮತ್ತೆ ನೀವು ಒಬ್ರು ಬಿಡ್ರಿ ಹುಟ್ಟೋದು ಸಾಯೋದಂತ ಇರೋದೆ. ಆದರೆ ಲಾಭ ಏನಪ್ಪ ಇದರಿಂದ ಅಂತಂದರೆ, ಒಂದು ಕ್ರಮದಲ್ಲಿ ಆತ್ಮ ಪ್ರಯಾಣ ಮಾಡ್ತಾ ಇದ್ದರೆ, ಅದೇ ಜನ್ಮ ಜನ್ಮ ಬರ್ತಾ ಇದ್ರೆ, ಅದಕ್ಕೆ ಹಿಂದಿನ ಜನ್ಮದಲ್ಲಿ ಕೇಳ್ಕೊಳ್ಳೋರು, ಹಿಂದಿನ ಕಾಲದಲ್ಲಿ ಕೇಳ್ಕೊಳ್ಳೋರು, ಏಳೇಳು ಜನ್ಮದಲ್ಲಿ ನಾನು ಇಲ್ಲೇ ಹುಟ್ಟಲಿ, ಇದೇ ಧರ್ಮದಲ್ಲಿ ಹುಟ್ಟಲಿ ಅಂತೆಲ್ಲ ಕೇಳ್ಕೊಳ್ಳೋರು. ಅಥವಾ ಗಂಡ ಹೆಂಡತಿ ಏಳೇಳು ಜನ್ಮಕ್ಕೂ ಆಗಲಿ ಅನ್ನೋದು ಇರ್ತಿತ್ತು, ಗೊತ್ತಾಯ್ತಲ್ಲ. ಅದಕ್ಕೆ ಸಪ್ತಪದಿ ತುಳಸೋರು ಏನೇನೋ ಮಾಡ್ತಿದ್ರು. ಆದರೆ ಅದ್ರ ಬಗ್ಗೆ ನಿಖರವಾಗಿ ಯಾರಿಗೂ ಹೇಳೋಕ್ಕಾಗಲ್ಲ. ಅದು ಈಗಂತಲ್ಲ, ಅವತ್ತಿನ ಕಾಲದಲ್ಲಿ ಕಠೋಪನಿಷತ್ತಿನ ಕಾಲಕ್ಕೇನೆ ನಚಿಕೇತ ಯಮನನ್ನು ಕೇಳ್ತಾನ, ನನಗೆ ಸತ್ತ ಮೇಲೆ ಏನಾಗ್ತೀನಿ ಅಂತ ಹೇಳ್ಕೊಡ್ಬೇಕು ನೀನು, ಅದೊಂದು ವರ ನನಗೆ ಕೊಡಂಗೆ ಇಲ್ಲಪ್ಪ, ಅದು ಕೊಡಕ್ಕೆ ಬರಲ್ಲ ಅಂತ ನಾನು. ಅದನ್ನ ನೀನೇ ಕಂಡ್ಕೋಬೇಕೆ ಹೊರತು ಸಾಧನೆಯಿಂದ ನೀನೇ ಕಂಡ್ಕೊಳ್ಬೇಕು. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗೋ ಸಾಧ್ಯತೆ ಇರ್ತದೆ. ಸಾಧನೆ ಮಾಡುವಾಗ, ತಪಸ್ಸು ಮಾಡುವಾಗ ಕರ್ಮ ಸಿದ್ಧಾಂತ ಬದಲಾವಣೆ ನಾವು ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗಲ್ಲ. ಗಾಂಧೀಜಿ ಕೂಡ ಹೇಳ್ತಾರೆ, ಗಾಂಧೀಜಿಯವರಿಗೆ ಮತ್ತು ಹರ್ಡೇಕರ್ ಮಂಜಪ್ಪನವರಿಗೆ ಚರ್ಚೆ ಆಗುವಾಗ ಅವ್ರು ಹೇಳ್ತಾರೆ, ಏನಪ್ಪಾ ಅಂದರೆ ಈ ಕರ್ಮ ಸಿದ್ಧಾಂತ ಅಥವಾ ಮುಂದಿನ ಜನ್ಮ ನಾನು ಒಪ್ತೀನಿ ಅಂತಾರೆ ಗಾಂಧೀಜಿ.
ಮಂಜಪ್ಪನವ್ರಿಗೆ ವಿಶ್ವಾಸ ಇರಲ್ಲ, ಹಿಂದಿನ ಜನ್ಮ ಮುಂದಿನ ಜನ್ಮದ ಬಗ್ಗೆ ಮಂಜಪ್ಪನವ್ರಿಗೆ ಭರವಸೆ ಇರಲ್ಲ, ನಂಬಿಕೆ ಇರಲ್ಲ. ಮತ್ತು ನಾನು ನಂಬಂಗೆ ಮಾಡ್ತೀರಾ ಅಂತ ಕೇಳ್ತಾರೆ ಗಾಂಧೀಜಿಯವ್ರಿಗೆ. ಇಲ್ಲಪ್ಪ, ಅದನ್ನು ಮಾಡಕ್ಕೆ ಬರಲ್ಲ, ನೀ ನಂಬಂಗೆ ಮಾಡಕ್ಕೆ ಬರಲ್ಲ. ಮತ್ತು ಈ ಕರ್ಮದ ನಿಯಮಗಳು ಅನಂತವಾಗಿವೆ, ಅನಂತ, ಅದನ್ನು ಯಾರೂ ವ್ಯಾಖ್ಯಾನ ಮಾಡೋಕ್ಕಾಗಲ್ಲ. ಹಿಂದೂ ವ್ಯಾಖ್ಯಾನ ಮಾಡೋಕ್ಕಾಗಿಲ್ಲ, ಮುಂದಕ್ಕೆ ಮಾಡೋಕ್ಕಾಗಲ್ಲ. ನಿಖರವಾಗಿ ಹೆಂಗೆ ವಿಜ್ಞಾನನ ನಾವು ಭೌತಶಾಸ್ತ್ರದಲ್ಲಿ ಏನು ವ್ಯಾಖ್ಯಾನ ಮಾಡ್ತೀವೋ ಹಂಗೆ ಪರಮಾತ್ಮನ ನಿಯಮಗಳನ್ನು ವ್ಯಾಖ್ಯಾನ ಮಾಡ್ಲಿಕ್ಕೆ ಬರಲ್ಲ. ಅದನ್ನು ಸ್ವಲ್ಪ ಹತ್ರಕ್ಕೆ ಬರೋ ಹಾಗೆ, ಪರಮಾತ್ಮನಿಗೆ ಹತ್ರಕ್ಕೆ ಬರೋ ಹಾಗೆ ವ್ಯಾಖ್ಯಾನ ಮಾಡುವವರೇ ಪ್ರವಾದಿಗಳು. ಅಂಥವ್ರನ್ನೇ ಪ್ರವಾದಿಗಳು, ಪ್ರಾಫಿಟ್ಸ್ ಅಂತ ಕರೆಯೋದು. ಬಸವಣ್ಣವರಿರಲಿ, ಅಲ್ಲಮ ಪ್ರಭುಗಳಂಥವರು ಮತ್ತು ಯೇಸು ಕ್ರಿಸ್ತನ ಅಂಥವರು, ಇವರಿಗೆಲ್ಲ ಪ್ರವಾದಿಗಳು ಅಂತ ಯಾಕೆ ಕರಿತೀವಿ ಅಂದರೆ, ಅವರು ಪರಮಾತ್ಮನ ನಿಯಮಗಳಿಗೆ ಹತ್ತಿರ ಹೋಗಿರ್ತಾರೆ. ಸಂಪೂರ್ಣ ಅವ್ರಿಗೂ ಕೂಡ 100ಕ್ಕೆ 100 ಮಾಡೋಕ್ಕಾಗಲ್ಲ. ಆದ್ದರಿಂದ ಪರಮಾತ್ಮನ ನಿಯಮಗಳು ಅನಂತವಾಗಿದ್ದಾವೆ, ಅಪ್ರಮೇಯವಾಗಿದ್ದಾವೆ. ಆದ್ದರಿಂದ ನಾನು ನಿನಗೆ ನಂಬಂಗೆ ಮಾಡೋಕ್ಕಾಗಲ್ಲ ಅಂತಾರೆ. ಒಟ್ಟು ನಾನಿಲ್ಲಿ ನಿಮಗೆ ಮುಖ್ಯವಾಗಿ ಹೇಳಬೇಕಾದ ಸಂಗತಿ ಏನಪ್ಪ ಅಂತಂದರೆ, ದೇಹದ ಶಕ್ತಿಯನ್ನು ಬಳಸ್ಕೊಂಡು ನಾವು ಮಾಡುವಾಗ ಅದಕ್ಕೆ ಕರ್ಮ ಅಂತ ಕರಿತೀವಿ. ಆ ಕರ್ಮ ಅನ್ನುವಂಥದ್ದು ಅದು ನಾವು ಏನೇ ಮಾಡಿದರೂ ಕೂಡ ವಾಸನೆಯ ರೂಪದಲ್ಲಿ ಸತ್ಕರ್ಮಗಳಿರಲಿ ದುಷ್ಕರ್ಮಗಳಿರಲಿ ಎಲ್ಲವೂ ಕೂಡ ಚಿತ್ತದಲ್ಲಿ ರೆಕಾರ್ಡ್ ಆಗತ್ತೆ. ಅದನ್ನು ನಾನು ಹೇಳಕ್ಕೆ ಹೊರಟಿರೋದು ಇವಾಗ. ಅದು ಜನ್ಮ ಜನ್ಮಕ್ಕೆ ವಾಸನೆಯಾಗಿ ನಮಗೆ ಗಂಟು ಬೀಳುತ್ತೆ. ಆ ಪ್ರಕಾರವಾಗಿಯೇ ಸತ್ಕರ್ಮಗಳಿರಲಿ ದುಷ್ಕರ್ಮಗಳಿರಲಿ ಅದೇ ಪ್ರಕಾರವಾಗಿ ನಡೀತಕ್ಕಂಥದ್ದು. ಆದ್ದರಿಂದ ನಾವು ಸುಮ್ಮನೆ ಉಡಾಫೆ ಥರ ಮಾತಾಡಿ ಅಥವಾ ಜನ್ಮ ಕಳೆಯೋದಕ್ಕಿಂತ ಆಚಾರ ಆಚಾರ, ಶರಣರು ಹೇಳೋದು ಅದೇನೆ, ಆಚಾರ ಬೇಕು, ಎಲ್ಲರಿಗೂ ಬೇಕು. ಗುರು ಲಿಂಗ ಜಂಗಮ ಎಲ್ಲದಕ್ಕೂ ಆಚಾರ ಇರಲೇಬೇಕು. ಕಾಯಕ ಹೇಗೆ ಬೇಕು ಅಂತ ಹೇಳ್ತಾರೋ ಹಾಗೆ ಆಚಾರ ಬೇಕು ಅಂತ ಹೇಳ್ತಾರೆ. ಆಚಾರದಲ್ಲಿರ್ತಕ್ಕಂಥದ್ದು, ಸದಾಚಾರದಲ್ಲಿರ್ತಕ್ಕಂಥದ್ದು ದೈಹಿಕ ಶಕ್ತಿಯನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಮುಂದಿನ ನಮ್ಮ ಜೀವನವನ್ನು ಸುಸೂತ್ರ ಮಾಡಿಕೊಳ್ತಕ್ಕಂಥದ್ದು. ಸದಾಚಾರಿಗೆ ಸಾಮಾನ್ಯವಾಗಿ ಒಳ್ಳೇದಾಗೇ ಆಗುತ್ತೆ ಅಂತಕ್ಕಂಥದ್ದು ನಂಬಿಕೆ ಜಗತ್ತಿನಲ್ಲಿ. ಕೆಲವು ಸಾರಿ ಸದಾಚಾರಿಗಳಿಗೂ ಕೆಡುಕು ಬರಬಹುದು, ಬರಬಾರ್ದು ಅಂತೇನಿಲ್ಲ. ಆವಾಗ ಗಟ್ಟಿಯಾಗಿ ನಿಂತ್ಕೊಂಡು ಇದಕ್ಕೆ ನಾನೇ ಹೊಣೆ, ಇವತ್ತೇನು ಕೆಡುಕು ಬರ್ತಾ ಇದೆ, ಕಷ್ಟ ಬರ್ತಾ ಇದೆ, ಪರೀಕ್ಷೆಗಳು ಬರ್ತಾ ಇದೆ, ಇದಕ್ಕೆ ನಾನೇ ಹೊಣೆ ಅಂತ ತಿಳ್ಕೊಂಡು ಗಟ್ಟಿಯಾಗಿ ನಾವು ಸನ್ಮಾರ್ಗದಲ್ಲಿ ನಡೀತಕ್ಕಂಥದ್ದು, ಸದಾಚಾರದಲ್ಲಿ ನಡೀತಕ್ಕಂಥದ್ದು ಮಹೇಶ್ವರ ಸ್ಥಳ ಅಂತೇನು ನಿಷ್ಠೆಯಿಂದ ನಡಿಬೇಕು ಅಂತ ಬಸವಣ್ಣವ್ರು ಹೇಳ್ತಾರಲ್ಲ, ಅದು ಕರ್ಮಯೋಗಿಗೆ ಬೇಕಾದಂಥ ಲಕ್ಷಣ. ಅದಕ್ಕೆ ಕಾಯಕ ಯೋಗಿ, ಕರ್ಮ ಅನ್ನೋ ಶಬ್ದ ತೆಗೆದಾಕ್ಬಿಟ್ರು, ಕಾಯಕ ಯೋಗಿ ಅಂತ ಹೇಳಿದ್ರು. ಕಾಯಕ ಅನ್ನೋ ಹೆಸರು ಬಹಳ ಅದ್ಭುತವಾದಂತಹದ್ದು. ಅದ್ರ ಬಗ್ಗೆ ನಾಳೆ ಹೇಳ್ತೀನಿ. ಅದ್ರ ಬಗ್ಗೆ, ಕಾಯಕದ ಬಗ್ಗೆ. ಇವತ್ತು ಕರ್ಮದ ಬಗ್ಗೆ ತಿಳ್ಕೊಂಡಿದ್ದೀರಾ. ಕರ್ಮ ಮತ್ತು ಕಾಯಕಕ್ಕೆ ಸೂಕ್ಷ್ಮವಾದ ವ್ಯತ್ಯಾಸ ಇದೆ. ಅದನ್ನು ನಾವು ನಾಳಿನ ದಿವಸ ತಿಳ್ಕೊಳ್ಳೋಣ. ಕರ್ಮಯೋಗವನ್ನು ಅತಿಗಳೆದು, ಅದು ವಚನಗಳಲ್ಲಿ ಬರ್ತದೆ ಅದು. ಅದಕ್ಕೆ ಸಿದ್ದರಾಮೇಶ್ವರರಿಗೆ ಕರ್ಮಯೋಗಿ ಕರ್ಮಯೋಗಿ ಅಂತಿದ್ರು. ಮುಂದೆ ಅದನ್ನು ಶಿವಯೋಗಿ ಸಿದ್ದರಾಮೇಶ್ವರ ಅಂತ ಹೇಳಿದ್ರು. ಅಂದರೆ ಕಲ್ಯಾಣಕ್ಕೆ ಬಂದಮೇಲೆ ಅವ್ರನ್ನ ಶಿವಯೋಗಿಗಳನ್ನಾಗಿ ಮಾಡಿದರು. ಹಾಗಾದರೆ ಕರ್ಮಯೋಗಕ್ಕೂ ಶಿವಯೋಗಕ್ಕೂ ಏನು ವ್ಯತ್ಯಾಸ? ಹಠಯೋಗಕ್ಕೂ ಶಿವಯೋಗಕ್ಕೂ ಏನು ವ್ಯತ್ಯಾಸ? ಅಥವಾ ಕರ್ಮಯೋಗವನ್ನು ಹಠಯೋಗವನ್ನು ಶಿವಯೋಗದಲ್ಲಿ ಹೇಗೆ ಬಳಸ್ಕೊಂಡಿದ್ದಾರೆ ಅದನ್ನು ನಾವು ತಿಳ್ಕೊಬೇಕಾಗುತ್ತೆ. ಅದನ್ನು ತಿಳ್ಕೊಳ್ಬೇಕು ಅಂತಂದರೆ ಈಗ ನಮ್ಮ ಡಾಕ್ಟ್ರು ನಾಳೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇರಲ್ಲ, ಇಬ್ಬರು ಡಾಕ್ಟ್ರುಗಳು ಇರಲ್ಲ. ಅದಕ್ಕೆ ನೀವು ಏನು ಮಾಡಿ, ಇದರ ಕಂಟಿನ್ಯೂ ಆಗಬೇಕಂದ್ರೆ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿ ದಿವಸ ಅದು ಮುಂದುವರಿಯುತ್ತೆ. ಒಂದು ದಿವಸ ಏನಾದರೂ ರಜೆ ತಗೋಬೋದು. ಈಗ ನಿನ್ನೆ ರಜೆ ತಗೊಂಡಿದ್ವಿ, ಮೊನ್ನೆ ಕಾರ್ಯಕ್ರಮ ಇದ್ದಿದ್ದಕ್ಕೆ ನಿನ್ನೆ ಎಲ್ಲರಿಗೂ ರಜೆ ಕೊಟ್ಟಿದ್ವಿ. ಬೆಳಗಿನ ಶಿವಾನುಭವಕ್ಕೂ ಚಿಂತನ ಕಾರ್ಯಕ್ರಮಕ್ಕೂ ರಜೆ ಇತ್ತು. ಹಾಗಾಗಿ ಅವತ್ತು ಒಂದು ದಿವಸ ವಿಡಿಯೋ ಹಾಕಲ್ಲ, 2 ದಿವಸ ತಿಂಗಳಲ್ಲಿ. ಬಾಕಿಯಂತೆ ಸಾಮಾನ್ಯವಾಗಿ ವಿಡಿಯೋಗಳು ಬರ್ತಾನೆ ಇರುತ್ತೆ. ಆಮೇಲೆ ಕಂಟಿನ್ಯೂ ಆಗುತ್ತೆ. ಅದು ಹಿಂದಿನ ದಿವಸ ಯಾವ ವಿಷಯ ಇರ್ತದೋ ಅದರ ಮುಂದುವರೆದ ಭಾಗ ಇರುತ್ತೆ. ಆದ್ದರಿಂದ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವೋ, ಇಲ್ಲಿ ಪ್ರತಿಯೊಬ್ಬರು ಉಪವಾಸಕ್ಕೆ ಬಂದಂಥವ್ರಿಗೆ ಪ್ರತಿಯೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡಿಕೊಡಿ. ಅಡ್ಮಿಷನ್ ಮಾಡ್ಕೊಳ್ಳುವಾಗಲೇ ಮಾಡಿಸ್ಕೊಂಬಿಡಿ. ಅವ್ರಿಗೆ ಗೊತ್ತಿರಲ್ಲ ಕೆಲವರಿಗೆ, ಅದನ್ನು ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ಬೇಕು. ಆಮೇಲೆ ಅವರು ಕಂಟಿನ್ಯೂ ಮಾಡ್ಕೊತಾರೆ, ಅವರಿಗೆ ಮೆಸೇಜ್ ಹೋಗುತ್ತೆ. ಮತ್ತು ಹೊಸಬ್ರಿಗೂ ಕೂಡ ಯಾರು ಇದನ್ನು ಕೇಳಬೇಕು ಅಂತ ಬಯಸ್ತಾರೋ, ಇದನ್ನು ತಿಳ್ಕೊಳ್ಬೇಕು ಅಂತ ಬಯಸ್ತಾರೋ ಅವ್ರಿಗೂ ಇದನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಮಾಡ್ಕೊಳ್ಳೋದಕ್ಕೆ ಹೇಳಿ. Managundi AAROGYASHREE YouTube channel ಹೆಸರು, ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.